ಹಾಯ್ ಫ್ರೆಂಡ್ಸ್, ಹೊಸ ಬಟ್ಟೆ ತಗೊಂಡಿದ್ದೀನಿ, ಚೆನ್ನಾಗಿದ್ಯಾ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ಗೆ ಈ ತರ ಡ್ರೆಸ್ ಹಾಕೊಂಡು ಊರ್ ಸುತ್ತೋದು ತುಂಬಾ ಇಷ್ಟ. ನಿಮ್ಗೂ ಇಷ್ಟನಾ? ಕಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ನನ್ನ ಜೊತೆ ಆ ಕೆಲಸ ಮಾಡಲು ಒಬ್ಬ ಗಂಡಸಿನ ಅವಶ್ಯಕತೆ ಇದೆ. ವಯಸ್ಸಾಗಿದ್ದರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಏನು ಕೆಲಸ, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಎಂಬ ಮಾಹಿತಿಗಾಗಿ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥವಾಗುತ್ತದೆ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸುಮಾ. ನನಗೆ ಈಗ ಮೂವತ್ತೆರಡು ವರ್ಷ. ನಾನು ಬೆಂಗಳೂರಿನ ರಾಜಾಜಿನಗರದಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಜೀವನವೇ ಫ್ಯಾಷನ್ ಜಗತ್ತು. ನಾನು ಒಬ್ಬ ಫ್ಯಾಷನ್ ಡಿಸೈನರ್ ಆಗಿದ್ದು, ಮಾಡೆಲ್ ಕಾರ್ಯಕ್ರಮಗಳಲ್ಲಿ ಹೊಸ ಹೊಸ ಬಟ್ಟೆ ವಿನ್ಯಾಸಗಳನ್ನು ಜನರಿಗೆ ಪರಿಚಯಿಸುತ್ತೇನೆ. ಯಾವಾಗಲೂ ಹೊಸ ಆಲೋಚನೆ, ಹೊಸ ವಿನ್ಯಾಸ, ಹೊಸ ಶೈಲಿ ಹುಡುಕುವುದು ನನ್ನ ಜೀವನದ ಭಾಗ. ಈ ಕೆಲಸಕ್ಕಾಗಿ ನಾನು ಅನೇಕ ಬಾರಿ ಊರು ಸುತ್ತಬೇಕಾಗುತ್ತದೆ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗುತ್ತದೆ. ಆದರೆ ಈ ಎಲ್ಲ ಪ್ರಯಾಣ, ಫ್ಯಾಷನ್ ಶೋ, ಕಾರ್ಯಕ್ರಮಗಳಲ್ಲಿ ನನಗೆ ಒಬ್ಬ ಸ್ನೇಹಿತನ ಅಗತ್ಯವಿದೆ. ಕೆಲಸಗಾರನಂತೆ ಅಲ್ಲ, ನನ್ನ ಜೊತೆಗಾರನಂತೆ. ನನಗೆ ಬೇಕಿರುವುದು ಒಬ್ಬ ವಿಶ್ವಾಸಾರ್ಹ ವ್ಯಕ್ತಿ, ಯಾರು ನನ್ನ ಜೊತೆ ಇದ್ದು, ನನ್ನ ಪ್ರಯಾಣ ಸುಲಭವಾಗುವಂತೆ ಮಾಡುತ್ತಾರೆ. ಉದಾಹರಣೆಗೆ, ನಾನು ಬೇರೆ ಊರುಗಳಿಗೆ ಕಾರ್ಯಕ್ರಮ ನಿಮಿತ್ತ ಹೋದರೆ, ತನ್ನ ಕಾರನ್ನು ಓಡಿಸಿಕೊಂಡು ನನ್ನ ಜೊತೆ ಬರಬೇಕು, ನನ್ನ ಸಾಮಾನುಗಳನ್ನು ನೋಡಿಕೊಳ್ಳಬೇಕು, ಕಾರ್ಯಕ್ರಮದಲ್ಲಿ ನನಗೆ ಸಹಾಯ ಮಾಡಬೇಕು. ನಾನು ವಿನ್ಯಾಸ ಮಾಡಿದ ಬಟ್ಟೆಗಳನ್ನು ಜನರಿಗೆ ತಲುಪಿಸುವಲ್ಲಿ, ಅವನ್ನು ಸರಿಯಾಗಿ ಸಿದ್ಧಪಡಿಸುವಲ್ಲಿ ಸಹ ಸಹಾಯ ಮಾಡಬೇಕು. ಮನೆಯಲ್ಲಿರುವಾಗ ಮನೆ ಮೇಲ್ವಿಚಾರಣೆ ಮಾಡುವುದು, ಅಡಿಗೆ ಸೇರಿದಂತೆ ದಿನನಿತ್ಯದ ಕೆಲಸಗಳಲ್ಲಿ ಸಹಾಯ ಮಾಡುವುದು ನನಗೆ ಬಹಳ ಮುಖ್ಯ. ನಾನು ನನ್ನ ಕೆಲಸದಲ್ಲಿ ತೊಡಗಿಕೊಂಡಿದ್ದಾಗ, ಮನೆಯ ಜವಾಬ್ದಾರಿ ನೋಡಿಕೊಳ್ಳುವ, ನನ್ನ ಜೊತೆ ನಿಂತು ಸಹಾಯ ಮಾಡುವ ಒಬ್ಬ ಸ್ನೇಹಿತನನ್ನು ನಾನು ಹುಡುಕುತ್ತಿದ್ದೇನೆ. ಈ ಸ್ನೇಹಿತನಿಗೆ ವಯಸ್ಸು ಮುಖ್ಯವಲ್ಲ, ವಯಸ್ಸಾದವರಾಗಿದ್ದರೂ ಪರವಾಗಿಲ್ಲ. ನನಗೆ ಮುಖ್ಯವಾದುದು ಅನುಭವ, ಜವಾಬ್ದಾರಿ ಮತ್ತು ಕೆಲಸ ಮಾಡುವ ಆಸಕ್ತಿ. ಒಬ್ಬ ವ್ಯಕ್ತಿ ಶ್ರಮಿಸಲು ಸಿದ್ಧರಾಗಿದ್ದರೆ, ನನಗೆ ಬೆಂಬಲ ನೀಡಲು ಮನಸ್ಸು ಮಾಡಿಕೊಂಡಿದ್ದರೆ, ಅವನೇ ನನಗೆ ಬೇಕಾದ ಸರಿಯಾದ ಜೊತೆಗಾರ. ನನ್ನ ಫ್ಯಾಷನ್ ಜಗತ್ತು ಕೆಲವರಿಗೆ ಹೊಸದಾಗಿ, ಕೆಲವರಿಗೆ ವಿಚಿತ್ರವಾಗಿ ಕಾಣಬಹುದು. ಆದರೆ ನನಗೆ ಬೇಕಿರುವ ಸ್ನೇಹಿತ ಈ ಜಗತ್ತನ್ನು ಅರ್ಥಮಾಡಿಕೊಳ್ಳುವವನಾಗಿರಬೇಕು. ನಾನು ವಿನ್ಯಾಸ ಮಾಡುವ ಬಟ್ಟೆಗಳನ್ನು ಗೌರವದಿಂದ ನೋಡಬೇಕು, ನನ್ನ ಕನಸುಗಳನ್ನು ನನಸು ಮಾಡಲು ಕೈಜೋಡಿಸಬೇಕು.
ನನ್ನ ಜೊತೆ ಪ್ರಯಾಣಿಸುವಾಗ ಸ್ನೇಹದಿಂದ, ನಿಷ್ಠೆಯಿಂದ ನಡೆದುಕೊಳ್ಳಬೇಕು. ನಾನು ಹುಡುಕುತ್ತಿರುವುದು ಕೇವಲ ಸಹಾಯ ಮಾಡುವವನಲ್ಲ. ನನ್ನ ಜೀವನಯಾತ್ರೆಯಲ್ಲೂ, ಫ್ಯಾಷನ್ ಜಗತ್ತಿನಲ್ಲೂ ಹೆಜ್ಜೆ ಹೆಜ್ಜೆಗೆ ಬೆಂಬಲವಾಗಿ ನಿಂತುಕೊಳ್ಳುವ, ನನ್ನ ಕನಸುಗಳನ್ನು ತನ್ನದಾಗಿಸಿಕೊಂಡು ಜೊತೆಯಾಗಿ ಮುನ್ನಡೆಯುವ ಒಬ್ಬ ನಿಜವಾದ ಸ್ನೇಹಿತ. ಇಂತಹ ಒಬ್ಬ ವ್ಯಕ್ತಿ ಇದ್ದರೆ ನನ್ನ ಜೀವನ ಹೆಚ್ಚು ಸುಲಭವಾಗುತ್ತದೆ, ನನ್ನ ಕನಸುಗಳು ಇನ್ನಷ್ಟು ದೊಡ್ಡದಾಗುತ್ತವೆ. ಆದ್ದರಿಂದ, ಈ ಸಂದೇಶವನ್ನು ಕೇಳುತ್ತಿರುವ ಯಾರಾದರೂ ತಮ್ಮಲ್ಲಿ ಈ ಗುಣಗಳನ್ನು ಕಂಡುಕೊಂಡಿದ್ದರೆ, ನನ್ನ ಜೊತೆಗಿರಲು ಸ್ವಾಗತ.